ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಜಯ ಬಸವೇಶ ಭಕ್ತಜನ ಭಾಗ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಘನ ಪ್ರಭಾ ಮಯ ಜಗದಾದಿದೇಶಿಕ ಪುರಾತನ ಪುಂಗವ ಶಾಂಭುವಯ ಪುರಾಶ್ರಯ ಜಯ ಸೋಮನಾಥ ಜಯ ದೇವ ಜಯ ವ್ರತಂ ಶಿವಾಭ. ವಿಶ್ವಜ್ಯೋತಿ ಮಹಾಮಾನವತಾವಾದಿ ನಮ್ಮೆಲ್ಲರ ಇಡೀ ಕರ್ನಾಟಕ ರಾಜ್ಯವಷ್ಟೇ ಅಲ್ಲ, ಇಡೀ ಭಾರತ ದೇಶದ ಧಾರ್ಮಿಕ ಕ್ಷೇತ್ರದ ನಮ್ಮೆಲ್ಲರ ಉಸಿರಾಗಿರುವಂತಹ ಪರಮಪೂಜ್ಯ ಮಹಾಮಾನವತಾವಾದಿ ವಿಶ್ವಜ್ಯೋತಿ ವಿಶ್ವಗುರು ಮಹಾತ್ಮ ಬಸವೇಶ್ವರನ ಸ್ಮರಿಸಿ ಅವರ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ರಂಭಾಪುರಿಯ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಅವರನ್ನು ಸ್ಮರಿಸಿ, ಇಂದಿನ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ಪತ್ರಿಕಾಗೋಷ್ಠಿಯ ಈ ಪವಿತ್ರ ಸಮಾರಂಭದಲ್ಲಿ ಭಾಗಿಯಾಗಿರುವಂತಹ ಪರಮ ಪೂಜ್ಯ ಈ ಒಂದು ಕಾರ್ಯಕ್ರಮದ ಮಾರ್ಗದರ್ಶಕರಾಗಿರ್ತಕ್ಕಂಥ ಯುವಯತಿಗಳಾದ ಆತ್ಮೀಯರಾದ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ಶ್ರೀಪಾದಕ್ಕೆ ವಂದಿಸಿ, ಮಾರ್ಗದರ್ಶಕರಾಗಿರುವಂತಹ ಶಟಸ್ಥಲ ಬ್ರಹ್ಮಿ ಡಾಕ್ಟರ್ ಅಭಿನವ ಪರಮಪೂಜ್ಯ ರಾಜೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಹಿರೇಮಠ ತೊಡಳ ಅವರಿಗೆ ವಂದಿಸಿ, ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾಗಿ ಎಲ್ಲ ಕಾರ್ಯಕ್ರಮದ ರೂವಾರಿಗಳಾಗಿ ತಮ್ಮ ಅತ್ಯಂತ ಧರ್ಮ ಭಾವನೆಯಿಂದ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸ್ವಾಗತ ಸಮಿತಿಯ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಈಶ್ವರ ಬಿ ಖಂಡ್ರೆ ಅವರೇ, ಕಾರ್ಯಾಧ್ಯಕ್ಷರಾಗಿ ಶಾಸಕರಾಗಿ ಈ ಭಾಗದಲ್ಲಿ ಅನೇಕ ಜನ ಶಾಸಕರಿರಬಹುದು, ಎಲ್ಲರೂ ಆದರ್ಶ ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ. ಆದರೆ ಇಂತಹ ಒಂದು ಪವಿತ್ರ ಕಾರ್ಯಕ್ರಮವನ್ನು ಸ್ವೀಕರಿಸಿ ಯಶಸ್ವಿಯಾಗಿ ಮಾಡಬೇಕು ಎನ್ನುವಂಥ ಸದುದ್ದೇಶವನ್ನಿಟ್ಟುಕೊಂಡು ಸಕ್ರಿಯವಾಗಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಲು ಅತ್ಯಂತ ಪ್ರಯತ್ನಶೀಲರಾಗಿ ಕಾರ್ಯ ಮಾಡ್ತಕ್ಕಂಥ ಶಾಸಕರು ಯಾರಾದರೂ ಇದ್ದರೆ ನಮ್ಮ ಶರಣು ಸರ್ಗರವರಿದ್ದಾರೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಮರಿಸಿ, ಅವರು ಅತ್ಯಂತ ದಕ್ಷತೆಯಿಂದ ಈ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ.
ಮತ್ತು ಗೌರವ ಉಪಾಧ್ಯಕ್ಷರಾಗಿ ರಾಜಶೇಖರ್ ಪಾಟೀಲ್ ಅವರು, ಕಾರ್ಯಕಾರಿ ಸೇವಾ ಸಮಿತಿಯ ಸದಸ್ಯರಾಗಿ ನಾವೆಲ್ಲ ಕೃಪಾಶೀರ್ವಾದ ಮಾಡಿದರೂ ಕೂಡ ಎಲೆಯ ಮರೆಯ ಕಾಯಿಯಂತೆ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಶ್ರದ್ಧೆಯಿಂದ ಅನೇಕ ಮಹನೀಯರು ಸೇವೆಯನ್ನು ಸಲ್ಲಿಸಿದ್ದಾರೆ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳಬೇಕು. ಸುಮಾರು 5 ವರ್ಷಗಳ ಪೂರ್ವದಲ್ಲಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರು ದಯಾನಂದ ಶೀಲ್ವಂತ್ ಅವರು ಇಲ್ಲಿ ಕೂತಿದ್ದಾರೆ. ಅವರ ಮನೆಯ ಕಾರ್ಯಕ್ರಮಕ್ಕೆ ಒಂದು ಧರ್ಮ ಸಮ್ಮೇಳನದ ಕಾರ್ಯಕ್ರಮ ಇಟ್ಟಾಗ ಅಲ್ಲಿಗೆ ಆಗಮಿಸಿದ್ದಾಗ ಪೂಜ್ಯರಿಗೆ ಒಂದು ಮಾತನ್ನು ಕೊಟ್ಟಿದ್ದರು. ನಮ್ಮ ಶರಣು ಸಲ್ಗರವರು ಮತ್ತು ದಯಾನಂದ ಶೀಲವಂತರವರು ರಂಭಾಪುರಿ ಪೀಠಕ್ಕೆ ಹೋಗಿ ಪೂಜ್ಯರ ದರ್ಶನವನ್ನು ಮಾಡಿದಾಗ, ಮುಂದೊಂದು ದಿನ ನಾನು ಶಾಸಕನಾಗಿ ಆಯ್ಕೆಯಾದಾಗ ನಿಮ್ಮ ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ಶರಣು ಸಲ್ಗರವರು ಪ್ರಪ್ರಥಮವಾಗಿ 5 ವರ್ಷಗಳ ಪೂರ್ವದಲ್ಲೇ ಕೊಟ್ಟಿದ್ದರು. ಇದರ ಮೂಲ ಬೀಜ, ದಸರಾ ಧರ್ಮ ಸಮ್ಮೇಳನದ ಮೂಲ ಬೀಜ ಯಾರಪ್ಪ ಅಂತಂದ್ರೆ ನಮ್ಮ ದಯಾನಂದ ಶೀಲವಂತವರು, ನೆನಪಿಸ್ಕೊಳ್ಬೇಕು. ಪ್ರಪ್ರಥಮವಾಗಿ ಅವರು ಮಾಡಿದವರು. ಈ ಕಾರ್ಯಕ್ರಮ ಮಾಡಬೇಕೆನ್ನುವಂಥ ಭಾವನೆ ಇಟ್ಟಾಗ ನಮ್ಮನ್ನು ಬರಮಾಡಿಕೊಂಡು ನಮ್ಮ ಮಠಕ್ಕೆ ಬಂದು ಇಲ್ಲಿಯ ಭಕ್ತರ ಮನೆಗೆ ಕಾರ್ಯಕ್ರಮಕ್ಕೆ ಬಂದಾಗ ಮೊದಲೇ ಹೇಳಿದ್ರು, ಅಪ್ಪವರೇ, ಈ ಸಲ ನಾವು ದಸರಾ ಸಮ್ಮೇಳನ ಮಾಡಬೇಕಂತ ಇಚ್ಛಾ ಮಾಡೀವಿ, ಅದಕ್ಕೆ ನಿಮ್ಮ ಸಹಕಾರ ಇರಬೇಕಂತ ಕೇಳಿಕೊಂಡಾಗ ಸಂಪೂರ್ಣವಾಗಿರುವಂಥ, ಯಾಕಂದ್ರೆ ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೇ ಸುಖ ಭೋಗವದು ದೊರಕುವುದುಂಟೆ ಆತ್ಮ ಎನ್ನುವ ತತ್ವದಂತೆ ಇವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಕಾರ್ಯಾಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ ಅಂದ್ರೆ ಹಿಂದಿನ ಜನ್ಮದವ್ರದ್ದು ಏನೋ ಪುಣ್ಯ ಅದ ಅಂತ ತಿಳ್ಕೊಂಡು ಈ ಕಾರ್ಯಕ್ರಮ ಅವ್ರಿಗೆ ಸಿಕ್ಕದ ಅನ್ನುವಂಥ ಭಾವನೆ ನನ್ನದಾಗಿದೆ. ಆ ದಿಶೆಯಲ್ಲಿ ಇಂಥ ಕಾರ್ಯಕ್ರಮದಲ್ಲಿ ಬಹಳ ಯಶಸ್ವಿಯಾಗಿ ಅನೇಕ ಮಹನೀಯರು ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಸುರೇಶ್ ವೀರಯ್ಯ ಸ್ವಾಮಿಯವರು ನನಗನ್ಸಿದ ಮಟ್ಟಿಗೆ 24 ತಾಸಿನಾಗ 20 ತಾಸು ಇದ್ರಾಗೆ ನಾವು ಭಾಳ ಯಶಸ್ವಿಯಾಗಿ ದುಡಿತಾ ಇದ್ದಾರೆ. ನಮ್ಮ ಸುನೀಲ್ ಮಡಿವಾಳಪ್ಪ ಪಾಟೀಲ್ ಅವರು, ಇವರನ್ನು ನೆನಪಿಸ್ಕೊಳ್ಬೇಕು. ಯಾಕಂದ್ರೆ ಸುಮಾರು ಒಂದು 7-8 ವರ್ಷಗಳ ಪೂರ್ವದಲ್ಲಿ ಇದೇ ಸ್ಥಳದಲ್ಲಿ ಬಸವ ಕಲ್ಯಾಣದಲ್ಲಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ 6 ದಿವಸ ಇತ್ತು. ಆ 6 ದಿವಸದ ಕಾರ್ಯಕ್ರಮ ದಾಸೋಹ ಸೇವೆ ಹಾರಕೂಡ ಮಠದಿಂದ ನಡೀತು. ಆ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಎಲ್ಲ ಭಾರವನ್ನು ಹೊತ್ತುಕೊಂಡು ಕಾರ್ಯ ಯಾರು ಮಾಡಿದ್ದಾರಂದ್ರೆ ಮಾಡಿದವ್ರ ಹೆಸರು ಹೇಳಲೇಬೇಕು. ಆ ಸಂದರ್ಭದಲ್ಲಿ ಯಾರು ಕಾರ್ಯ ಮಾಡಿದ್ದಾರೆ, ನಮ್ಮ ಸುನೀಲ್ ಮಡಿವಾಳಪ್ಪ ಪಾಟೀಲ್ ಅವರು ಮಾಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಬಹಳ ಖುಷಿಯಾಗಿ ಹೇಳ್ತೀನಿ. ದಯಾನಂದ ವೀರಣ್ಣ ಶೀಲವಂತವರು, ಸೋಮಶೇಖರ್ ಗುಲ್ಲಿಂಗ, ಯಾಕೆಂದ್ರೆ ನಮ್ಮ ಸೋಮಶೇಖರ್ ಗುಲ್ಲಿಂಗ ವಸ್ತ್ರ ಹೆಂಗಂದ್ರೆ ಇದೊಂದು ಪರ್ವತ ಇದ್ದಂಗೆ. ಬಸವೇಶ್ವರ ದೇವಾಲಯದ್ದು ಸಂಪೂರ್ಣವಾಗಿರುವಂಥ ಜವಾಬ್ದಾರಿಯನ್ನು ಹೊತ್ತುಕೊಂಡು ನಿಮಗೆಲ್ಲ ಆಶ್ಚರ್ಯ ಆಗಿರ್ಬೋದು. ಸುಮಾರು ಒಂದು 8-10, 20 ವರ್ಷಗಳ ಪೂರ್ವದಲ್ಲಿ ಬಸವೇಶ್ವರರ ಬರಮಾಡಿಕೊಂಡು ಶ್ರೀಶೈಲ ಜಗದ್ಗುರುಗಳನ್ನು ಬರಮಾಡಿಕೊಂಡು ಬಸವೇಶ್ವರ ದೇವಾಲಯ ಕಳಸ ಯಾರ ಕಡೆಯಿಂದ ಏರಿದ್ರಂದ್ರೆ ನಮ್ಮ ವಸ್ತ್ರದವರು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರನ್ನು ಕಳಸಾರೋಹಣ ಕಾರ್ಯಕ್ರಮ ಇರ್ತಾರೆ. ಅಂತಹ ಕಾರ್ಯವನ್ನು ಸೋಮಶೇಖರ ಗುರುಲಿಂಗಯ್ಯ ವಸ್ತ್ರದವರು ಮಾಡಿದ್ದಾರೆ. ನಮ್ಮ ಮಲ್ಲಯ್ಯ ಸ್ವಾಮಿಯವರಿಗೆ ಅವ್ರಿಗೆ ಕಲ್ಯಾಣದ ಶಿಖರ ಅಂತೇವ. ಅವ್ರು ಹೆಂಗಂದ್ರೆ ಒಳ್ಳೆಯ ಕಾರ್ಯ ಮಾಡ್ಲಿಕ್ಕೆ ಭಾಳ ಪ್ರೋತ್ಸಾಹ ಕೊಡ್ತಾರೆ. ವೀರಣ್ಣ ಶಾಂತಪ್ಪ ಶಿರೋತ್ ಅವರು, AG Patil ಅವರು, ಮಲ್ಲಿಕಾರ್ಜುನ ನಂದಿಯವರು, ಬಸವಂತಪ್ಪ ಲವಾರಿ ಅವರು, ರಾಮಚಂದ್ರ ಹುಡುಗಿಯವರು, ಚಂದ್ರಶೇಖರ್ ಪಾಟೀಲ್ ತಮ್ಮ ಅವರು, ಸೂರ್ಯಕಾಂತ್ ಶಂಕರಪ್ಪ ಶಿರ್ವಂತ್ ಅವರು, ರೇಣುಸಿದ್ದಯ್ಯ ಸ್ವಾಮಿಯವರು, ರಮೇಶ್ ತಿಪ್ಪಣ್ಣ ರಾಜೋಳಿ ಅವರು, ಪ್ರೊಫೆಸರ್ ರುದ್ರೇಶ್ ವಿರೂಪಾಕ್ಷ ಸ್ವಾಮಿಯವರು, ಸೂರ್ಯಕಾಂತ್ ಮಠ್ ಪಂಡ್ರಿಗ್ಯಾರ ಅವರು, ಗೋವಿಂದ ರೆಡ್ಡಿ ರಾಮರೆಡ್ಡಿ ಕೋತಾಪಲ್ಲಿ ಅವರು, ಸಿದ್ದರಾಮ್ ಕವಳಿ ಅವರು, ಎಲ್ಲ ಮಹನೀಯರು. ಭಾಳ ಶರಣಪ್ಪ ಬಿರಾದರ್ ಅವರು ವಯೋವೃದ್ಧರಾಗಿ ಎಲೆ ಮೇರೆ ಕಾಯಿಯಂತೆ ಅವರು ಕೂಡ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ.
ಶರಣಪ್ಪ ಬಿರಾದರ್.
ಎಲ್ಲರ ಒಂದು ನೇತೃತ್ವದಲ್ಲಿ ಅವರ ಸಹಕಾರದಿಂದ ಅದ್ಭುತವಾಗಿರುವಂಥ ಕಾರ್ಯ ನಡೀತಾ ಇದೆ. ನಮ್ಮ ಶಾಸಕರೆಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಅಂದರೆ ಎರಡು ಮಾತುಗಳನ್ನು ನಾನು ಹೇಳ್ತಾ ಇದ್ದೀನಿ. ಇದು ಕಾರ್ಯಕ್ರಮ ಯಾವುದಪ್ಪ ಅಂತಂದ್ರೆ ದಸರಾ ಧರ್ಮ ಸಮ್ಮೇಳನದ ಕಾರ್ಯಕ್ರಮ. ಎಂತಹ ಕಾರ್ಯಕ್ರಮ ಅಂದ್ರೆ ಇದು ಜಾತ್ಯತೀತವಾಗಿರುವಂತಹ ಕಾರ್ಯಕ್ರಮ ಮತ್ತು ಪಕ್ಷಾತೀತವಾದಂತಹ ಕಾರ್ಯಕ್ರಮ. ಮತ್ತು ಯಾರು ರಂಭಾಪುರಿ ಜಗದ್ಗುರುಗಳ ಮೇಲೆ ಪಂಚಪೀಠಾಧೀಶ್ವರರ ಭರವಸೆಯನ್ನು, ನಂಬಿಕೆಯನ್ನು, ಭಕ್ತಿಯನ್ನು ಇಟ್ಟಿದ್ದಾರೆ ಅವರೆಲ್ಲರನ್ನ ಬರಮಾಡಿಕೊಂಡು ಪತ್ರಿಕೆಯಲ್ಲಿ ಹೆಸರು ಹಾಕಿದ್ದಾರೆ. ಅವರೆಲ್ಲರಿಗೆ ಆಮಂತ್ರಣ ಕೊಟ್ಟಿದ್ದಾರೆ. ಆ ಪಕ್ಷ, ಈ ಪಕ್ಷ, ಆ ಜಾತಿ, ಈ ಜಾತಿ ಎನ್ನುವಂಥ ಭೇದ ಭಾವ ಇಲ್ಲ. ಯಾಕೆಂದ್ರೆ ನಮ್ಮ ಇಡೀ ಭಾರತ ದೇಶದ ಸಂತರ ಒಂದು ತತ್ವ ಇದೆ. ಇಡೀ ಭಾರತ ದೇಶದ ಎಲ್ಲ ಸಂತರ ಒಂದು ವೇದವಾಕ್ಯ, ಘೋಷವಾಕ್ಯ ಏನದ ಅಂದ್ರೆ, ಭಾರತೀಯ ಸಂಸ್ಕೃತಿಯ ಘೋಷವಾಕ್ಯ ಏನದ ಅಂದ್ರೆ, ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಎಲ್ಲ ಜನರು ಸುಖವಾಗಿರಲಿ ಅನ್ನುವಂಥ ತತ್ವ ಯಾವುದಾದ್ರೂ ದೇಶದ ಧರ್ಮಾಧಿಕಾರಿಗಳದಿತ್ತಂದ್ರೆ ಅದು ಭಾರತ ದೇಶದ ಧರ್ಮ ಚಿಂತಕರ ಸಂದೇಶವೇ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಮಂಟಪದ ಹೆಸರು ಹೆಂಗಿಟ್ಟಾರ ನೋಡಿ, ಮಾನವ ಧರ್ಮದ ಮಂಟಪ. ಮಾನವ ಅಂತ ಯಾರಿಗೆ ಕರಿಬೇಕು? ಮಾನವ ಮೂರು ಅಕ್ಷರ ಬರ್ತವೆ. ನಾ ಹೆಚ್ಚಿಗೆ ವಿವರಣೆ ಕೊಡುವುದಿಲ್ಲ, ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಮಾನವ ಇದರ ಅರ್ಥ ಏನು? ಮಾ ಅಂದ್ರೆ ಮಾನವೀಯತೆ ಇರಬೇಕು, ನ ಅಂದ್ರೆ ನಮ್ರತೆ ಇರಬೇಕು, ವ ಅಂದ್ರೆ ವಂದ್ಯನಾಗಿರ್ಬೇಕಂದ್ರೆ ನಮಸ್ಕರಿಸಲು ತಕ್ಕವನಾಗಿರ್ಬೇಕು. ಈ ಯಾವ ಗುಣಗಳಲ್ಲಿ ಎಲ್ಲ ಗುಣಗಳು ಯಾರಲ್ಲಿ ಇರ್ತಾ ಇದ್ದಾವ ಅವನೇ ನಿಜವಾದ ಮನುಷ್ಯ ಎನ್ನುವಂಥ ಮಾತನ್ನು ಕೂಡ ಅನುಭವಗಳು ಹೇಳ್ತಾ ಇದ್ದಾರೆ. ಆ ದಿಶೆಯಲ್ಲಿ ಮಾನವ ಧರ್ಮದ ಮಂಟಪದಲ್ಲಿ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಅದ್ಭುತವಾಗಿರುವಂತಹ ಈ ಕಾರ್ಯ ನಡೀತಾ ಇದೆ. ಯಾಕೆಂದರೆ ಪರಮಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರು ಕೇವಲ ಒಂದು ಜಾತಿಯ ಗುರುಗಳಾಗದೆ ಇಡೀ ಮಾನವ ಧರ್ಮಕ್ಕೆ ಮಾರ್ಗದರ್ಶನ ಮಾಡ್ತಕ್ಕಂಥ ಪರಮಪೂಜ್ಯ ರಂಭಾಪುರಿ ಜಗದ್ಗುರುಗಳಾಗಿದ್ದಾರೆ. ಸಾಯಂಕಾಲ ನಾಳೆ ದಿವಸ ಸಾಯಂಕಾಲ 4:30ಕ್ಕೆ ಸನ್ನಿಧಿಯವರ ಪುರಪ್ರವೇಶ.
ಸಂಕ್ಷಿಪ್ತ ರೀತಿಯಲ್ಲಿ ಅಂದರೆ ಸಾರೋಟಿನಲ್ಲಿ ಬರಮಾಡಿಕೊಂಡು ಆ ಕಾರ್ಯಕ್ರಮ ನಡೀತಾ ಇದೆ. 21 ಬೆಳಗ್ಗೆ ಪಂಚಾಚಾರ ಧ್ವಜಾರೋಹಣ ನಡೀತಾ ಇದೆ. ಶರಣು ಸಲಗರ ಶಾಸಕರಿಂದ ಆ ಕಾರ್ಯ ನಡೀತಾ ಇದೆ. 22ನೇ ತಾರೀಕು ಉದ್ಘಾಟನೆ ಕಾರ್ಯಕ್ರಮ ಸವಿಸ್ತಾರವಾಗೆಲ್ಲ ಹೇಳಿದ್ದಾರೆ. ತಾವೆಲ್ಲರೂ ಕೂಡ ಪತ್ರಿಕಾ ಬಂಧುಗಳು ಭಾಗವಹಿಸಿ, ಇದು ಕಾರ್ಯಕ್ರಮ ಹೆಂಗಪ್ಪ ಅಂತಂದ್ರೆ ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ, ರಾಜಕೀಯೇತರ ಕಾರ್ಯಕ್ರಮ. ಅಂದ್ರೆ ರಾಜಕೀಯದವರಿಂದ ನಿಮಗೆ ಒಂದು ಕೋಟಿಗಟ್ಟಲೆ ಇದೆ. ಶರಣು ಸಲಗರವ್ರು ಯಾರಾದರೂ ದೊಡ್ಡ ನಾಯಕರು ಬಂದ್ರೆ ನಿಮಗೆ ಒಂದು 10 ಲಕ್ಷ ರೂಪಾಯಿ ಅಡ್ವರ್ಟೈಸ್ ಕೊಡ್ತಾರೆ. ಇದಕ್ಕೆ ಯಾವುದೇ ಜಾಹೀರಾತು ಅದು ಇದು ಅಂತ ಅಪೇಕ್ಷೆಯನ್ನು ಪಡಲಾರ್ದೆ, ಇದು ನಮ್ಮ ಕಾರ್ಯಕ್ರಮ, ಮಾನವರ ಕಾರ್ಯಕ್ರಮ, ಧರ್ಮದ ಕಾರ್ಯಕ್ರಮ. ಇದು ಬಸವ ಕಲ್ಯಾಣದ ಧರ್ಮಭೂಮಿಯಲ್ಲಿ, ಪುಣ್ಯಭೂಮಿಯಲ್ಲಿ ಕಾರ್ಯ ನಡೀತಾ ಇದೆ ಅಂದ ಮೇಲೆ ನೀವೆಲ್ಲ ಪತ್ರಿಕಾಕರ್ತರು ತನು ಮನ ಧನದಿಂದ, ಧನ ಏನು ಬೇಕಾಗಿಲ್ಲ ನಿಮ್ಮದು, ತನು ಮನದಿಂದ ನೀವು ಸೇವೆಯನ್ನು ಮಾಡ್ತಿರುವಂಥ ಆತ್ಮ ಭರವಸೆಯನ್ನು ತಾಳಿ. ಮತ್ತು ಈ ಕಾರ್ಯಕ್ರಮದಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದೀನಿ, ಇಂತಹ ಕಾರ್ಯಕ್ರಮ ನಿಮ್ಮ ಒಂದು ಆಯುಷ್ಯದಲ್ಲಿ ನಡೀತಾ ಇದೆ ಅಂದ ಮೇಲೆ ಇದು ಸಾಮಾನ್ಯವಾಗಿರುವಂತಹ ಕಾರ್ಯಕ್ರಮ ಅಲ್ಲ. ಯಾಕೆಂದ್ರೆ ಪೂಜ್ಯರ ಮುಖಪುಟ ನೋಡ್ರಿ ನೀವು, ಇಡೀ 34 ವರ್ಷದಲ್ಲಿಯೇ ಒಂದು ಸಂದರ್ಭ ಎಂಥದ್ದಂದ್ರೆ ಬಸವ ಕಲ್ಯಾಣದಲ್ಲಿ ಕಾರ್ಯಕ್ರಮ ನಡೀತಾ ಇದ್ದ ಮೇಲೆ ಅವರ ಪೀಠದ ಪರಂಪರೆಯಂತೆ ಅವರ ಕಾರ್ಯಕ್ರಮ ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಬಸವ ಕಲ್ಯಾಣದಲ್ಲಿ ಕಾರ್ಯಕ್ರಮದ ಎಂದ ಮೇಲೆ ಮಹಾತ್ಮ ಬಸವೇಶ್ವರರ ಭಾವಚಿತ್ರ ಹಾಕಿದ್ದು ಇದೇ ಮೊಟ್ಟ ಮೊದಲನೇ ಸಲ ಎನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ಧರ್ಮ ಸಮನ್ವಯತೆಯ ಕಾರ್ಯಕ್ರಮ. ಯಾಕೆಂದ್ರೆ ನಾವೆಲ್ಲರೂ ಕೂಡ
ಹಜರತ್ ಸೈಯದ್ ಶಮ್ಸ್ ಅವ್ರದ್ದು
ಇಡೀ ಒಂದು ಮಾನವ ಕುಲಕೋಟಿಯ ಸಂದೇಶ ಏನಂದ್ರೆ ಬಸವ ಕಲ್ಯಾಣದ ಶರಣರ ಮಹಾತ್ಮ ಬಸವೇಶ್ವರರ ಸಂದೇಶ, ದಿವ್ಯ ಸಂದೇಶ ಏನಂದ್ರೆ ಎಲ್ಲರನ್ನ ಹಿಂಬಿಟ್ಟುಕೊಳ್ತಕ್ಕಂಥ, ಎಲ್ಲರನ್ನ ಅಪ್ಪಿಕೊಳ್ಳುವಂಥ ಒಂದು ಪಟ್ಟಣ ಯಾವುದಾದ್ರೂ ಇದ್ದರೆ ಅದು ಬಸವ ಕಲ್ಯಾಣ ಪಟ್ಟಣ, ಶರಣರ ಸಂದೇಶ. ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಧರ್ಮ ಧರ್ಮಗಳಲ್ಲಿ ಸಾಮರಸ್ಯ ಎನ್ನುವಂಥ ವಿಷಯದ ಮೇಲೆ ಇಲ್ಲಿ ಉಪದೇಶ ಯಾರು, ಉಪದೇಶಾಮೃತ ಯಾರು ನೀಡ್ತಾ ಇದ್ದಾರೆ ಅಂದ್ರೆ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ಅವರು, ಮಳಖೇಡದ ಖಾದ್ರಿ ಅವರು ಕನ್ನಡದಲ್ಲಿ ಹೇಳ್ತಾರೆ. ಕನ್ನಡದ ಸುಂದರವಾಗಿ ಉಪನ್ಯಾಸವನ್ನು ನೀಡ್ತಾ ಇದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೀವಿ, ಅವರು ಕೂಡ ಬರ್ತಾ ಇದ್ದಾರೆ. ಆ ದಿಶೆಯಲ್ಲಿ ತಾವೆಲ್ಲರೂ ಕೂಡ
ಅಮೀರ್ ಶೇಟ್ ಭೀ ಅವತ್ತು ಅತಿಥಿ ಅಮೀರ್ ಶೇಟ್
ಅಂತಹ ಪವಿತ್ರ ಕಾರ್ಯಕ್ರಮದ ವಿಶೇಷವಾಗಿ ಯಾರು ಅಂದ್ರೆ
ಮತ್ತು ಅಮೀರ್ ಶೇಟ್ ಅವ್ರನ್ನ ಅವತ್ತು ಮುಖ್ಯ ನಗರದ ಉದ್ಯಮಿ.
ಅಮೀರ್ ಶೇಟ್ ಉದ್ಯಮಿಗಳು, ಬಸವ ಕಲ್ಯಾಣ ಎಲ್ಲ ಅನುಭಾವಿಗಳು ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಸಕ್ರಿಯವಾಗಿ ಯಶಸ್ವಿಯಾಗಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟು ನೀವೆಲ್ಲ ಕೂಡ ಪ್ರಚಾರ ಮಾಧ್ಯಮದಲ್ಲಿ ಅದನ್ನು ಪ್ರಚಾರ ಮಾಡ್ತೀರಿ ಅನ್ನುವಂಥ ಆತ್ಮ ಭರವಸೆಯನ್ನು ತಾಳಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.